ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಬಾರಿಯ ಗಣರಾಜ್ಯೋತ್ಸವದ ವಿಶೇಷ ಅತಿಥಿಯಾಗಿ ಆಗಮಿಸಿದ್ದು ಫ್ರಾನ್ಸ್ ಅಧ್ಯಕ್ಷರಾಗಿರುವಂತಹ emmanuel macron. ಸದ್ಯ ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಫ್ರಾನ್ಸ್ ಗುರುತಿಸಿಕೊಂಡಿದೆ. ಹೀಗಾಗಿ ಅಂತಹ ಬಲಿಷ್ಠ ರಾಷ್ಟ್ರದ ಅಧ್ಯಕ್ಷರು ಅತಿಥಿಯಾಗಿ ಆಗಮಿಸಿದ್ರಿಂದ ಭಾರತ ಮತ್ತು ಫ್ರಾನ್ಸ್ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗತ್ತೆ, ಇನ್ನಷ್ಟು ಬಲಗೊಳ್ಳುತ್ತೆ. ಇದೀಗ ನಾನು ಹೇಳೋದಕ್ಕೆ ಹೊರಟಿರುವಂತಹ ಸಂಗತಿ ಅಂದ್ರೆ ಫ್ರಾನ್ಸ್ ಅಧ್ಯಕ್ಷರಿಗೆ ಸಂಬಂಧಪಟ್ಟ ಹಾಗೆ ಗಣರಾಜ್ಯೋತ್ಸವದ ಅತಿಥಿಯಾಗಿ ಆಗಮಿಸುತ್ತಿದ್ದ ಹಾಗೆ ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನರ ಕುತೂಹಲ ಇದ್ದೇ ಇರುತ್ತೆ. ಅವರ ಬದುಕೇ ಅಷ್ಟರ ಮಟ್ಟಿಗೆ ಆಸಕ್ತಿದಾಯಕವಾಗಿದೆ. ರಾಜಕೀಯ ಬದುಕು ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕೂ ಮಿಗಿಲಾದಂತಹ ಆಸಕ್ತಿದಾಯಕ ವಿಚಾರ ಅಂದ್ರೆ ಅವರ ವೈಯಕ್ತಿಕ ಬದುಕು. ಬಂಧುಗಳೇ, ನೀವು ನಂಬಲಿಕ್ಕಿಲ್ಲ, emmanuel macron ವಯಸ್ಸು ನಲವತ್ತಾರರಿಂದ ನಲವತ್ತೇಳು ಆದ್ರೆ ಅವರ ಪತ್ನಿಯ ವಯಸ್ಸು ಎಪ್ಪತ್ತೊಂದರಿಂದ ಎಪ್ಪತ್ತೆರಡರ ಆಸುಪಾಸು. ಇನ್ನೂ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಈ emmanuel macron ಅವರ ಪತ್ನಿ ಇವರ ಹೈಸ್ಕೂಲ್ ಟೀಚರ್. ಅದು ಮಾತ್ರ ಅಲ್ಲ, emmanuel macron ಪತ್ನಿಯ ಮಗಳು, ಅಂದ್ರೆ ಮೊದಲ ಗಂಡನಿಂದ ಪಡೆದಂತ ಮಗಳಿದ್ದಾರಲ್ಲ, ಆ ಮಗಳು ಹಾಗೆ emmanuel macron ಇಬ್ರು ಕೂಡ ಕ್ಲಾಸ್ಮೇಟ್ಸ್. ಅಂದ್ರೆ ತನ್ನ ಕ್ಲಾಸ್ಮೇಟ್ಸ್ ಅಮ್ಮನನ್ನೇ ಮದುವೆ ಆಗಿದ್ದಾರೆ emmanuel macron. ಅಂತಹ ಇಂಟ್ರೆಸ್ಟಿಂಗ್ ಕತೆ. emmanuel macron ಅವರ ಪತ್ನಿಗೆ ಪ್ರಪೋಸ್ ಮಾಡುವಂತ ಸಂದರ್ಭದಲ್ಲಿ ಮ್ಯಾಕ್ರಾನ್ ವಯಸ್ಸು ಹದಿನೈದು ಆಗಿದ್ರೆ ಅವರ ಪತ್ನಿಯ ವಯಸ್ಸು ಅದಾಗಲೇ ನಲವತ್ತು ಆಗಿ ಹೋಗಿತ್ತು. ಆ ಕಥೆಯನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ emmanuel macron ಬಗ್ಗೆ ಚುಟುಕಾಗಿ ಒಂದಷ್ಟು ಸಂಗತಿ ನಿಮ್ಮ ಮುಂದೆ ಇಡ್ತೀನಿ, ರಾಜಕೀಯ ಬದುಕಿಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಮ್ಯಾಕ್ರಾನ್ ಸದ್ಯ ಫ್ರಾನ್ಸ್ನಲ್ಲಿ ಎರಡನೇ ಬಾರಿಗೆ ಅಧ್ಯಕ್ಷರಾಗಿದ್ದಾರೆ. ಅತ್ಯಂತ ಪ್ರಭಾವಿ ಅಧ್ಯಕ್ಷರಲ್ಲಿ, ಅಂದ್ರೆ ಇಡೀ ಜಗತ್ತಿನ ಬೇರೆ ಬೇರೆ ದೇಶದ ಅಧ್ಯಕ್ಷರನ್ನ ಗಮನಿಸಿದಾಗ ಮ್ಯಾಕ್ರಾನ್ ಕೂಡ ಒಬ್ರು. ಹಾಗೆ ಫ್ರಾನ್ಸ್ನಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಜನಪ್ರಿಯತೆ ಮ್ಯಾಕ್ರಾನ್ ಅವರಿಗೆ ಇದೆ. ಇಂತಹ ಮ್ಯಾಕ್ರಾನ್ ಅವರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇರಲಿಲ್ಲ. ಅಂದ್ರೆ ಕುಟುಂಬ ರಾಜಕಾರಣ ಅದೆಲ್ಲವೂ ಕೂಡ ನೋಡ್ತಿರ್ತೀವಲ್ಲ, ಅದ್ಯಾವುದು ಕೂಡ ಮ್ಯಾಕ್ರಾನ್ ಅವರಿಗೆ ಇರಲಿಲ್ಲ. ಅವರ ಅಪ್ಪ ಅಮ್ಮ ಅತ್ಯಂತ ಶ್ರೀಮಂತ ಕುಟುಂಬದವರೇ. ಆದರೆ ರಾಜಕೀಯ ಹಿನ್ನೆಲೆ ಆಗಲಿ, ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾಗ್ಲಿ ಅಂಥದ್ದೇನೂ ಕೂಡ ಇರಲಿಲ್ಲ. emmanuel macron ಕೂಡ ಒಳ್ಳೊಳ್ಳೆ ಕಡೆಗಳಲ್ಲಿ ಚೆನ್ನಾಗಿ ಓದ್ತಾರೆ. ಓದು ಮುಗಿದ ಬಳಿಕ ಇನ್ಸ್ಪೆಕ್ಟರ್ ಆಫ್ ಫೈನಾನ್ಸ್ ಹುದ್ದೆಯನ್ನು ಪಡಿತಾರೆ, ಸರ್ಕಾರಿ ಹುದ್ದೆ. ಈ ಫೈನಾನ್ಸ್ ಮಿನಿಸ್ಟ್ರಿ ಅಂಡರ್ ಅಂಡರ್ ಬರುವಂತ ಒಂದು ಹುದ್ದೆ ಇನ್ಸ್ಪೆಕ್ಟರ್ ಆಫ್ ಫೈನಾನ್ಸ್ ಅಂತ, ಆ ಹುದ್ದೆಯನ್ನು ಪಡಿತಾರೆ. ಸ್ವಲ್ಪ ದಿನಗಳಾಗ್ತಾ ಇದ್ದ ಹಾಗೆ ಅದಕ್ಕೆ ರಾಜೀನಾಮೆ ಕೊಡ್ತಾರೆ, ಯಾಕಂದ್ರೆ ಅಲ್ಲಿ ತೃಪ್ತಿದಾಯಕವಾಗಿಲ್ಲ ಎನ್ನುವ ಕಾರಣಕ್ಕಾಗಿ. ಅದಾದ ಬಳಿಕ ಇನ್ವೆಸ್ಟರ್ ಬ್ಯಾಂಕರ್ ಆಗಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಅದಾದ ಬಳಿಕವೂ ಕೂಡ ರಾಜಕೀಯದ ಕಡೆಗೆ ವಿಪರೀತವಾದಂಥ ಸೆಳೆತ ಇದ್ದ ಕಾರಣಕ್ಕಾಗಿ ಆ ಕೆಲಸದಿಂದಲೂ ಕೂಡ ವಿಮುಖರಾಗ್ತಾರೆ. ಅದಾದ ಬಳಿಕ ಒಂದಷ್ಟು ಮೂವ್ಮೆಂಟ್ಗಳಲ್ಲಿ, ಚಳುವಳಿ ಅಂಥದ್ರೆಲ್ಲದರಲ್ಲೂ ಕೂಡ ಭಾಗಿಯಾಗ್ತಾರೆ. ಒಂದು ಲೆಫ್ಟ್ ಪಾರ್ಟಿಯ ಜೊತೆಗೆ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಈ ಸೋಷಿಯಲಿಸ್ಟ್ ಪಾರ್ಟಿಲಿ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಒಳ್ಳೆ ಹುದ್ದೆ ಅರಸಿ ಬರುತ್ತೆ, ಡೆಪ್ಯೂಟಿ ಸೆಕ್ರೆಟರಿ ಹುದ್ದೆ the L S ಸಿಯಲ್ಲಿ. ಎಲ್ ಎ ಸಿ ಅಂದ್ರೆ ಪ್ರೆಸಿಡೆಂಟ್ ಹೌಸ್.
ಅಧ್ಯಕ್ಷರ ಹೌಸ್ ಅನ್ನ ನಾವು the L S C ಅಂತ ಕರಿತೀವಿ ಫ್ರಾನ್ಸ್ನಲ್ಲಿ. ಆ ಹೌಸ್ನಲ್ಲಿ ಡೆಪ್ಯೂಟಿ ಸೆಕ್ರೆಟರಿ ಆಗಿ ಕೆಲಸ ಸೆಕ್ರೆಟರಿ ಆಗಿ ಕೆಲಸ ಮಾಡುವಂತ ಅತ್ಯುನ್ನತ ಹುದ್ದೆ ಇವರನ್ನ ಅರಸಿ ಬರುತ್ತೆ. ಅದು ಸಾಮಾನ್ಯವಾದಂಥ ಹುದ್ದೆ ಅಲ್ಲ. ಅಲ್ಲೂ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಕೆಲಸ ಮಾಡುವ ಸಂದರ್ಭದಲ್ಲಿ ಅತ್ಯಂತ ಜನಪ್ರಿಯರಾಗ್ತಾರೆ. ಹೀಗಿರುವಾಗಲೇ ಆಗಿನ ಅಧ್ಯಕ್ಷರು ಹಾಗೆ ಇವರ ನಡುವೆ ಸಣ್ಣದಾದಂಥ ಒಂದಷ್ಟು ಜಟಾಪಟಿ ಶುರುವಾಗಿ ಆ ಹುದ್ದೆಯಿಂದಲೂ ಕೂಡ ಹೊರಗಡೆ ಬರ್ತಾರೆ. ಆದ್ರೆ ರಾಜಕೀಯದ ಸೆಳೆತ ಕಡಿಮೆ ಆಗಿರಲಿಲ್ಲ. ಹೀಗಿರುವ ಸಂದರ್ಭದಲ್ಲಿ ಅವರ ಬದುಕಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಆ ಟರ್ನಿಂಗ್ ಪಾಯಿಂಟ್ ಬರೋದಕ್ಕೆ ಕಾರಣ ಮ್ಯಾಕ್ರಾನ್ ಅವರ ಕೆಲಸ, ಅವರ ಚುರುಕುತನ, ಹಾಗೆ ಅವರಲ್ಲಿ ಇದ್ದಂಥ ಚಾಣಾಕ್ಷತನ, ಕೆಲಸದ ಮೇಲಿದ್ದಂಥ ಶ್ರದ್ಧೆ. ಅವರು ಸಚಿವರಾಗ್ತಾರೆ. Minister of economics and industry ಸಚಿವರಾಗ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಅವರಲ್ಲಿದ್ದಂಥ ಚಾಣಾಕ್ಷತೆಯನ್ನು ಗುರುತಿಸಿ ಅವರನ್ನ ಸಚಿವರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ emmanuel macron ತಮ್ಮದೇ ಆದಂಥ ಒಂದು ಪಾರ್ಟಿಯನ್ನ ಹುಟ್ಟು ಹಾಕ್ತಾರೆ, ಪಕ್ಷವನ್ನ, ಎನ್ಮಾರ್ಚಿ ಎನ್ನುವಂಥ ಪಕ್ಷ. ಆ ಪಕ್ಷವನ್ನ ಹುಟ್ಟು ಹಾಕಿ ಈ ಪ್ರೆಸಿಡೆಂಟ್ ಹುದ್ದೆಗೆ ಸ್ಪರ್ಧೆಯನ್ನ ಮಾಡ್ತಾರೆ, ಅಧ್ಯಕ್ಷ ಹುದ್ದೆಗೆ ಸ್ಪರ್ಧೆಯನ್ನ ಮಾಡ್ತಾರೆ ಎರಡ್ ಸಾವಿರದ ಹದಿನೇಳರ ಸಂದರ್ಭದಲ್ಲಿ. ಮೊದಲ ಬಾರಿಯ ಸ್ಪರ್ಧೆಯ ಸಂದರ್ಭದಲ್ಲೇ ಭರ್ಜರಿಯಾದಂಥ ಮತವನ್ನ ಪಡೆದುಕೊಳ್ತಾರೆ ಅಥವಾ ಭರ್ಜರಿಯಾದಂಥ ಜನಪ್ರಿಯತೆಯನ್ನ ಪಡೆದುಕೊಳ್ತಾರೆ. ಇವರ ಭಾಷಣಕ್ಕೆ ಫ್ರಾನ್ಸ್ನ ಜನ ಮಾರು ಹೋಗಿ ಬಿಡ್ತಾರೆ. ಅಂದ್ರೆ ಬರೀ ಭಾಷಣ ಮಾಡ್ತಾ ಇರ್ಲಿಲ್ಲ, ಆ ಭಾಷಣಕ್ಕೆ ಸರಿಯಾದಂಥ ಡಾಕ್ಯುಮೆಂಟ್ ಅನ್ನು ಒದಗಿಸ್ತಾ ಇದ್ರು. ಅಂದ್ರೆ ನಮ್ಮಲ್ಲಿ ರಾಜಕಾರಣಿಗಳ ಭಾಷಣವನ್ನು ನೀವು ಗಮನಿಸ್ತೀರಿ, ಸುಮ್ ಸುಮ್ಮನೆ ಭಾಷಣ ಮಾಡ್ತಿರ್ತಾರೆ ಬಿಟ್ರೆ ಅದಕ್ಕೆ ಬೇಕಾದಂಥ ಯಾವುದೋ ಯೋಜನೆಗಳಿರೋದಿಲ್ಲ. ಅಂದ್ರೆ ಯಾವುದೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರಂದ್ರೆ, ಯಾವುದೊಂದು ಯೋಜನೆಯ ಹೆಸರನ್ನ ಪ್ರಸ್ತಾಪ ಮಾಡ್ತಾರಂದ್ರೆ ಆ ಯೋಜನೆಯನ್ನು ಹೇಗೆ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳೋದಿಲ್ಲ, ಬಾಯಿ ಮಾತಿಗೆ ಒಂದು ಯೋಜನೆಯ ಹೆಸರನ್ನ ಹೇಳ್ತಾರೆ. ಆದ್ರೆ ಮ್ಯಾಕ್ರನ್ ಆ ರೀತಿಯಾಗಿ ಮಾಡೋದಿಲ್ಲ. ಏನೇನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ, ಅದಕ್ಕೆ ಅವ್ರು ನಾನು ಏನು ಪ್ಲಾನ್ ಮಾಡ್ಕೊಂಡಿದ್ದೀನಿ ಅಂದ್ರೂ ಕೂಡ ಜನರ ಮುಂದೆ ಇಡ್ತಾ ಹೋಗ್ತಾರೆ. ಹೀಗಾಗಿ ಜನ ಅವರ ಮಾತಿಗೆ ಸೋತು ಹೋಗಿ ಬಿಡ್ತಾರೆ. ಈ ಕಾರಣಕ್ಕಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಮೊದಲ ಬಾರಿ ಸ್ಪರ್ಧೆ ಮಾಡ್ತಿದ್ದ ಹಾಗೆ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಯಂಗೆಸ್ಟ್ ಪ್ರೆಸಿಡೆಂಟ್ ಎನ್ನುವಂಥ ಗೌರವವನ್ನು ಕೂಡ ಪಡೆದುಕೊಳ್ತಾರೆ. ಇವರು ಮೊದಲ ಬಾರಿ ಅಧ್ಯಕ್ಷರಾದಾಗ ವಯಸ್ಸು ಬರೀ ಮೂವತ್ತೊಂಬತ್ತು ವರ್ಷ. ಅದಾದ ನಂತರ ಈ ಭ್ರಷ್ಟಾಚಾರದ ವಿರುದ್ಧ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಕಾರ್ಮಿಕರ ಪರವಾಗಿ ಒಂದಷ್ಟು ಕೆಲಸವನ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೊಮ್ಮೆ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಒಟ್ಟಾರೆಯಾಗಿ ಎರಡೆರಡು ಬಾರಿ ಫ್ರಾನ್ಸ್ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದಂತಹ ವ್ಯಕ್ತಿ ಇವತ್ತು ಈ ಎತ್ತರಕ್ಕೆ ಬಂದಿದ್ದು ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಇವರ ರಾಜಕೀಯಕ್ಕೆ ಬದುಕು ರಾಜಕೀಯ ಬದುಕಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಈಗ ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಬರೋಣ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಅತ್ಯಂತ ಆಸಕ್ತಿದಾಯಕವಾಗಿದೆ ಇವರ ವೈಯಕ್ತಿಕ ಬದುಕು. ಇವರ ಪತ್ನಿಯ ಹೆಸರು ಬ್ರಿಗಿಟ್ಟೆ ಅಂತ. ಇವರು ಹೈಸ್ಕೂಲ್ನಲ್ಲಿ ಓದುವಂತಹ ಸಂದರ್ಭದಲ್ಲಿ ಇವರ ಪತ್ನಿಯಾಗ ಆ ಸ್ಕೂಲಿನ ಟೀಚರ್ ಆಗಿರ್ತಾರೆ.
ಈ ಟೀಚರ್ನ ಮೊದಲ ನೋಟದಲ್ಲೇ ಇವರು ಬಿದ್ದು ಹೋಗಿ ಬಿಡ್ತಾರಂತೆ ಮ್ಯಾಕ್ರಾನ್. ಅವ್ರ ಮೇಲೆ ಇವರಿಗೆ ಲವ್ ಶುರುವಾಗಿ ಬಿಡುತ್ತೆ. ಹೀಗಾಗಿ ಬ್ರಿಗೆಟ್ಟೆಗೆ ಇವರು ಪ್ರಪೋಸ್ ಕೂಡ ಮಾಡ್ತಾರೆ. ಪ್ರಪೋಸ್ ಮಾಡುವ ಸಂದರ್ಭದಲ್ಲಿ ಇವರ ವಯಸ್ಸು ಹದಿನೈದು ವರ್ಷ, ಬ್ರಿಗೆಟ್ಟೆಗೆ ನಲವತ್ತು ವರ್ಷ. ಇವರು ಆರಂಭದಲ್ಲಿ ಪ್ರಪೋಸ್ ಮಾಡಿದಾಗ ಬ್ರಿಗೆಟ್ಟೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೇ ಇಲ್ವಂತೆ. ಚಿಕ್ಕ ಹುಡುಗ ಬಂದು ಪ್ರಪೋಸ್ ಮಾಡಿದ್ರೆ ಯಾರು ತಾನೇ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ? ಅವರು ಕೂಡ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಬ್ರಿಗೆಟ್ಟೆಗೆ ಅದಾಗಲೇ ಮದುವೆ ಆಗಿ ಡಿವೋರ್ಸ್ ಕೂಡ ಆಗಿ ಮೂವರು ಮಕ್ಕಳು ಕೂಡ ಇರ್ತಾರೆ. ಹೀಗಾಗಿ ಬ್ರಿಗೆಟ್ಟೆ ತೀರಾ ತಲೆಗೆ ಅದನ್ನು ಹಚ್ಕೊಳ್ಳಿಲ್ಲ. ಆದರೆ ಮ್ಯಾಕ್ರಾನ್ ಬಿಡ್ಲಿಲ್ಲ, ಅವರ ಹಿಂದೆ ಬೀಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಮ್ಯಾಕ್ರಾನ್ ಪ್ರೀತಿಗೆ ಬ್ರಿಗೆಟ್ಟೆ ಮಾರು ಹೋಗಲೇಬೇಕಾಗತ್ತೆ. ಮ್ಯಾಕ್ರಾನ್ಗಿಂತ ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷ ದೊಡ್ಡವರಾದರೂ ಕೂಡ ಬ್ರಿಗೆಟ್ಟೆ ಮ್ಯಾಕ್ರಾನ್ ಅವರ ಪ್ರೀತಿಗೆ ಸಂಪೂರ್ಣವಾಗಿ ಸೋತು ಹೋಗಿ ಬಿಡ್ತಾರೆ. ಆರಂಭದಲ್ಲಿ ಈ ವಿಚಾರ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಆದರೆ ಬರ್ತಾ ಬರ್ತಾ ಸ್ಕೂಲ್ನಲ್ಲಿ ವಿಚಾರ ಸ್ಪ್ರೆಡ್ ಆಗುತ್ತೆ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗುತ್ತೆ. ಆ ವಿಚಾರ ಸೀದಾ ಮ್ಯಾಕ್ರಾನ್ ಮನೆಯವರೆಗೂ ಕೂಡ ಬರುತ್ತೆ. ಮ್ಯಾಕ್ರಾನ್ ತಂದೆ ಮೊದಲೇ ಪ್ರೊಫೆಸರ್ ಆಗಿದ್ದಂಥವರು. ಈ ವಿಚಾರವನ್ನು ಅವರು ತೀವ್ರವಾಗಿ ಖಂಡಿಸ್ತಾರೆ. ಮಗನಿಗೇನೋ ಗೊತ್ತಾಗೋದಿಲ್ಲ, ಆದರೆ ಟೀಚರ್ಗಾದ್ರೂ ಗೊತ್ತಾಗಬೇಕಲ್ಲ ಎನ್ನುವ ಕಾರಣಕ್ಕಾಗಿ ಮಗನ ಸ್ಕೂಲನ್ನೇ ಚೇಂಜ್ ಮಾಡಿಬಿಡ್ತಾರೆ, ಬೇರೆ ಕಡೆಗೆ ಓದಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಮ್ಯಾಕ್ರಾನ್ ಮಾತ್ರ ಬ್ರಿಗೆಟ್ಟೆನ ಬಿಡೋದಕ್ಕೆ ರೆಡಿ ಇರಲೇ ಇಲ್ಲ. ಬೇರೆ ಸ್ಕೂಲ್ನಲ್ಲಿ ಓದ್ತಾ ಇದ್ರು ಕೂಡ ಹೇಗೇಗೋ ಸಮಯವನ್ನ ಹೊಂದಿಸ್ಕೊಂಡು ಬ್ರಿಗೆಟ್ಟೆ ಅವ್ರನ್ನ ಮೀಟ್ ಮಾಡ್ತಿರ್ತಾರೆ. ಅವರಿಬ್ಬರ ಆ ಪ್ರೀತಿ ಪ್ರೇಮ ಇದೆಲ್ಲವೂ ಕೂಡ ಹಾಗೆ ಮುಂದುವರಿತಾನೆ ಇರುತ್ತೆ. ಇನ್ನು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಬ್ರಿಗೆಟ್ಟೆ ಅವರ ಮೊದಲ ಪತ್ನಿ ಪತಿಯಿಂದ ಪಡೆದಂತ ಮಗಳಲ್ಲಿ ಓರ್ವ ಮಗಳು ಮ್ಯಾಕ್ರಾನ್ ಕ್ಲಾಸ್ಮೇಟ್ ಆಗಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಬ್ರಿಗೆಟ್ಟೆಯ ಮಗ ಒಬ್ಬ, ಅಂದ್ರೆ ಮೊದಲ ಪತಿಯಿಂದ ಪಡೆದಂತ ಮಗ ಮ್ಯಾಕ್ರಾನ್ಗಿಂತ ದೊಡ್ಡವರಾಗಿರ್ತಾರೆ. ಒಂದು ರೀತಿಯಲ್ಲಿ ಅಪ್ಪನಿಗಿಂತ ಮಗನೇ ದೊಡ್ಡವನು ಅಂತೀವಲ್ಲ, ಆ ರೀತಿಯಾಗಿ ಆಗಿಬಿಟ್ಟಿರುತ್ತೆ. ಹೀಗೆ ಅವರಿಬ್ಬರು ಪ್ರೀತಿ ಪ್ರೇಮ ಪ್ರಣಯ ಎಲ್ಲವೂ ಕೂಡ ಮುಂದುವರಿತಿರುತ್ತೆ. ಆ ವಿಚಾರ ಬರ್ತಾ ಬರ್ತಾ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಮ್ಯಾಕ್ರಾನ್ ಓದೆಲ್ಲವನ್ನೂ ಕೂಡ ಮುಂದುವರಿಸಿ ತಮ್ಮ ಕಾಲ ಮೇಲೆ ತಾವು ನಿಂತಹ ಸಂದರ್ಭದಲ್ಲಿ ಅವರು ಡಿಸೈಡ್ ಮಾಡ್ತಾರೆ, ನಾನು ಬ್ರಿಗೆಟ್ಟೇನೆ ಮದುವೆ ಆಗೋದು, ನನಗಾಗಿದ್ದು ಮೊದಲ ಪ್ರೀತಿ, ನನಗೆ ಇವ್ರು ಬಿಟ್ಟರೆ ಬೇರೆ ಬಿಟ್ಟರೆ ಬೇರೆ ಯಾರ ಮೇಲೂ ಕೂಡ ಪ್ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಮ್ಯಾಕ್ರಾನ್ ಡಿಸೈಡ್ ಮಾಡ್ತಾರೆ. ಅಂತಿಮವಾಗಿ ಅವರಿಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿದ್ದಂಥ ಸಂದರ್ಭದಲ್ಲಿ, ಆಗ ಬ್ರಿಗೆಟ್ಟೆ ವಯಸ್ಸು ಐವತ್ತ ಮೂರಾಗಿರುತ್ತೆ, ಇವರಿಗೆ ಬರೀ ಇಪ್ಪತ್ತೊಂಬತ್ತು ವರ್ಷ, ಬ್ರಿಗೆಟ್ಟೆ ಅವರನ್ನ ಮದುವೆ ಆಗಿ ಬಿಡ್ತಾರೆ. ಮನೆಯಲ್ಲೂ ಕೂಡ ಬುದ್ಧಿವಾದವನ್ನ ಹೇಳ್ತಾರೆ, ಫ್ರೆಂಡ್ಸ್ ಒಂದಷ್ಟು ಮಾತನ್ನ ಹೇಳ್ತಾರೆ, ಅವರ ಸಹೋದ್ಯೋಗಿಗಳು ಕೂಡ ಹೇಳ್ತಾರೆ. ಆದ್ರೆ ಯಾರ ಮಾತನ್ನು ಕೂಡ ಕೇಳೋದಕ್ಕೆ ಮ್ಯಾಕ್ರಾನ್ ರೆಡಿ ಇರಲೇ ಇಲ್ಲ. ತುಂಬಾ ಜನ ಅಪಹಾಸ್ಯ ಮಾಡ್ಕೊಳ್ತಾರೆ, ಅಜ್ಜಿನ ಮದುವೆ ಆಗ್ತಾ ಇದೆಯಾ ಹಾಗೆ ಹೀಗೆ ಅಂತ. ಆದ್ರೆ ಮ್ಯಾಕ್ರಾನ್ ಮಾತ್ರ ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಅವರು ಮೂರು ಮಕ್ಕಳ ತಾಯಿ, ಐವತ್ಮೂರು ವರ್ಷದ ಮಹಿಳೆಯನ್ನ ತಮ್ಮ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಮದುವೆ ಆಗ್ತಾರೆ. ತಮಗಿಂತ ಇಪ್ಪತ್ನಾಲ್ಕು ವರ್ಷ ದೊಡ್ಡವರು, ಹೆಚ್ಚು ಕಡಿಮೆ ತಾಯಿ ಮಗನ ವಯಸ್ಸು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ಬಳಿಕವೂ ಕೂಡ ನಾನಾ ರೀತಿಯಾದಂಥ ಸವಾಲು ಎದುರಾಯ್ತು ಇವರ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ಬೇರೆ ಆಗ್ತಾರೆ, ಅವತ್ತು ಬೇರೆ ಆಗ್ತಾರೆ, ಹೀಗೆ ಒಂದಷ್ಟು ಚರ್ಚೆಗಳು ನಡೀತಾ ಇತ್ತು. ಆದರೆ ಇಂದಿಗೂ ಕೂಡ ಅವರ ಪತ್ನಿಯನ್ನ ವಿಪರೀತವಾಗಿ ಪ್ರೀತಿಸ್ತಾರೆ ಮ್ಯಾಕ್ರಾನ್. ಸದ್ಯ ಮ್ಯಾಕ್ರಾನ್ಗೆ ನಲವತ್ತಾರರಿಂದ ನಲವತ್ತೇಳರ ವಯಸ್ಸಿನ ಆಸುಪಾಸಾದ್ರೆ ಅವರ ಪತ್ನಿಗೆ ಎಪ್ಪತ್ತೊಂದರಿಂದ ಎಪ್ಪತ್ತೆರಡರ ವಯಸ್ಸಿನ ಆಸುಪಾಸು. ಆದರೆ ಅವರ ಪ್ರೀತಿಗೆ ವಯಸ್ಸು ಮಾತ್ರ ಅಡ್ಡಿ ಬಂದಿಲ್ಲ. ಅದ್ಭುತವಾದಂಥ ಸಂಸಾರ ಸಾಗ್ತಾ ಇದೆ.
ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಮಕ್ಕಳು ಕೂಡ ಮಾಡ್ಕೊಂಡಿಲ್ಲ. ಅವರ ಮೂರು ಮಕ್ಕಳಿದ್ರಲ್ಲ, ಬ್ರಿಗೆಟ್ಟೆ ಅವರ ಮೊದಲ ಪತಿಯಿಂದ ಪಡೆದ ಮೂವರು ಮಕ್ಕಳು, ಅವರನ್ನೇ ತನ್ನ ಮಕ್ಕಳು ಅಥವಾ ತನ್ನ ಕುಟುಂಬ ಅಂತ ಹೇಳಿ ಮ್ಯಾಕ್ರಾನ್ ಸ್ವೀಕರಿಸಿದ್ದಾರೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.